ನನ್ನೆಲ್ಲ ಆತ್ಮೀಯ ಸ್ನೇಹಿತ ಬಾಂಧವರಿಗೆ ಮತ್ತೊಮ್ಮೆ ನಮ್ಮ ಚಾನೆಲ್ನಲ್ಲಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಇ ಇ ಡಿ ಎಸ್ನಲ್ಲಿ ಕಡ್ಡಾಯ ವರ್ಗಾವಣೆಯಿಂದ ವಿನಾಯಿತಿ ಕೋರಿ ಯಾವ ತರಹ ಅರ್ಜಿ ಸಲ್ಲಿಸಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. Raise zonal transfer exemption. So ಅದಕ್ಕೋಸ್ಕರ ನಮ್ಮ ಮೊಬೈಲ್ನಲ್ಲಿರುವಂತಹ ಯಾವುದಾದರೂ ಬ್ರೌಸರ್ ಮುಖಾಂತರ ಈ ಥರ ನಾವು E E D S login ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ, ಸೊ ಇಲ್ಲಿ ಎಸ್ ಟಿ ಎಸ್ನ ಒಂದು ರಿಸಲ್ಟ್ ಇಲ್ಲಿ ಓಪನ್ ಆಗುತ್ತದೆ. E D S login, so S T S Karnataka dot government ಎನ್ನುವ ಈ ಒಂದು ವೆಬ್ಸೈಟ್ ಇಲ್ಲಿ ಲಭ್ಯವಾಗುತ್ತದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಿ ಎಂಪ್ಲಾಯಿ ಡಾಟಾ ಸಿಸ್ಟಮ್ನ ಒಂದು ಲಾಗಿನ್ ಪೇಜ್ ಓಪನ್ ಮಾಡಬೇಕಾಗುತ್ತದೆ. ಸೊ ಇದು ಶಿಕ್ಷಕ ಮಿತ್ರನ ಲಾಗಿನ್ ಕೂಡ ಇದೇ ಆಗಿರುತ್ತದೆ. Login as employee office school, ಇದರಲ್ಲಿ ನೀವು ಎಂಪ್ಲಾಯ್ ಎಂದು ಸೆಲೆಕ್ಟ್ ಮಾಡಿ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್. ಸೊ ನಿಮ್ಮ ಕೆ ಜಿ ಡಿ ಸಂಖ್ಯೆ ನಿಮ್ಮ ಯೂಸರ್ ನೇಮ್ ಆಗುತ್ತದೆ. ಸೊ ಅದನ್ನು ಸೆಲೆಕ್ಟ್ ಮಾಡಿ ಕ್ಯಾಪ್ಚಾವನ್ನು ಇಲ್ಲಿ ಟೈಪ್ ಮಾಡಿ ಲಾಗಿನ್ ಮಾಡಬೇಕಾಗುತ್ತದೆ. ನೋಡಿ, ನಿಮಗೆ ಪಾಸ್ವರ್ಡ್ ಮರೆತಿದ್ದರೆ ಇದರ ಮೇಲೆ ಕ್ಲಿಕ್ ಮಾಡುವ ಮೂಲಕ ನಿಮ್ಮ ಕೆ ಜಿ I D ಮುಖಾಂತರ ನೀವು ಪಾಸ್ವರ್ಡನ್ನು ಜನ್ರೇಟ್ ಮಾಡಿಕೊಳ್ಳಬಹುದು. ಸೊ ಈಗ ನಾನು ಲಾಗಿನ್ ಮಾಡ್ತಾ ಇದ್ದೇನೆ. ಈ ಥರ ನೀವು ಲಾಗಿನ್ ಮಾಡಿದಾಗ ಆತ್ಮೀಯರೇ, ನಿಮ್ಮ ಎಂಪ್ಲಾಯಿ ಡಾಟಾ ಸಿಸ್ಟಮ್ನ ಈ ಒಂದು ಪೇಜಲ್ಲಿ ಲಾಗಿನ್ ಆಗುತ್ತದೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಒಂದು ಮೆನು ಬಾರ್ನ ಒಂದು ಬಟನ್ ಇದೆಯಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಥವಾ Raise zonal ex transfer exemption ರೀಸೆಂಟ್ನಲ್ಲಿ ಇದು ಕೂಡ ಲಭ್ಯವಾಗುತ್ತದೆ. ಸೊ ಇಲ್ಲಿ ಮೊದಲನೇ option raise zonal transfer exemption ಮೇಲೆ ನಾವು ಕ್ಲಿಕ್ ಮಾಡಿದರೆ ಈ ಥರ ನಿಮ್ಮ ಒಂದು ಝೋನಲ್ ಟ್ರಾನ್ಸ್ಫರ್ನ ಸೊ ಎಕ್ಸಮ್ಷನ್ಗೋಸ್ಕರ ಒಂದು ಟ್ರಾನ್ಸ್ಫರ್ನ ಇನ್ನೊಂದು ಪೇಜಲ್ಲಿ ಓಪನ್ ಆಗುತ್ತದೆ. Are you claiming any exemption under rule ten of K S C S? So ಇದರ ಮೇಲೆ ನಾವು ಇಲ್ಲಿ ಸರ್ಚ್ ಎನ್ನುವ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಟೈಪ್ ಇದೆ ಝೋನಲ್ ಇದೆ. ಸೊ ಇದನ್ನು ಸರ್ಚ್ ಮಾಡಿ ನಿಮ್ಮ ಎಲ್ಲ ಡೀಟೇಲ್ಸ್ ಇಲ್ಲಿ ಲಭ್ಯವಾಗುತ್ತವೆ. ಟೈಪ್ ಇದೆ, ಕೆ ಜೆ ಡಿ ಸಂಖ್ಯೆ, ನಿಮ್ಮ ಹೆಸರು, ಕೆಡರ್, ಈ ಥರ ಎಲ್ಲ ಇಲ್ಲಿ ಬರುತ್ತದೆ. ಸೊ ಇದರಲ್ಲಿ ಎರಡೇ ಆಪ್ಷನ್ ಇರೋದು. ಇಲ್ಲಿ are you claiming ಇದೆ. ನೀವು ಇಲ್ಲಿ ಎಸ್ ಅಂದರೆ ಕೊಡು ಅಥವಾ ನೋ ಅಂದರೆ ಕೊಡಿ. ನೀವು ಎಸ್ ಎಂದು ಕೊಟ್ಟಾಗ ಈ ಥರ ಒಂದು ಬಹಳಷ್ಟು ಎಕ್ಸಮ್ಷನ್ಗಳು, ವಿನಾಯಿತಿಗಳ ಇಲ್ಲಿ ಪಟ್ಟಿ ಬರುತ್ತದೆ. ಇದರಲ್ಲಿ ನಿಮಗೆ ಯಾವುದು ಅನ್ವಯವಾಗುತ್ತದೆಯೋ ಅದರ ಮುಂದುಗಡೆ ಎಸ್ ಅಥವಾ ನೋ ಎಂದು ಕಾಣುತ್ತದೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡುವ ಮೂಲಕ ಸಂಬಂಧಪಟ್ಟ ದಾಖಲೆಯನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಎಕ್ಸಮ್ಷನ್ ಆಲ್ರೆಡಿ ಬಂದಿವೆ. ಇದರಲ್ಲಿ ನೋಡಿ, spouse or teacher children with bench mark disability ಇದ್ದರೆ, ಎಕ್ಸಾಂಪಲ್ ನಾವು ತಗೊಂತ ತಗೊಳ್ತಾ ಇದ್ದೇನೆ. ಸೊ ಇಲ್ಲಿ ಚೂಸ್ ಮಾಡಿದಾಗ ನಿಮ್ಮ ಒಂದು ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತದೆ. ಸೊ ಇಲ್ಲಿ ನೀವು ಸಂಬಂಧಪಟ್ಟ ಒಂದು ದಾಖಲೆಯನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತದೆ. ನೋಡಿ, ನೀವು ದಾಖಲೆ ಅಪ್ಲೋಡ್ ಮಾಡುವ ಮುಂಚೆ ಸೊ ಆ ಒಂದು ದಾಖಲೆ ಮುನ್ನೂರು ಕೆ ಬಿ ಒಳಗಡೆ ಇರಬೇಕು.
J P E G, P N G ಅಥವಾ ಪಿ ಡಿ ಎಫ್ ರೂಪದಲ್ಲಿದ್ದರೂ ಪರವಾಗಿಲ್ಲ. ಸೊ ಅದನ್ನು ನೀವು ಈ ಥರ ಸೆಲೆಕ್ಟ್ ಮಾಡಿ, ನೀವು ಸೆಲೆಕ್ಟ್ ಮಾಡಿರುವಂಥ ಸ ಪೋರ್ಟ್ರೇಟ್, ಸೊ ಈ ಥರ ಲ್ಯಾಂಡ್ಸ್ಕೇಪ್ ಇಟ್ಟು ನೀವು ಚೆಕ್ ಮಾಡಿದಾಗ ಚೂಸ್ ಫೈಲ್ ಎನ್ನುವ ಮುಂಚೆ ನಿಮ್ಮ ಒಂದು ಫೈಲ್ ಇಲ್ಲಿ ಅಪ್ಲೋಡ್ ಆಗಿರ್ತದೆ. ಸೊ ಈ ಥರ ನೀವೇನಿದೆ ಫೈಲನ್ನು ಅಪ್ಲೋಡ್ ಮಾಡಬಹುದು. ನಂತರ ಆತ್ಮೀಯರೇ, ಕೆಳಗಡೆ ಕೊಟ್ಟಿರುವಂತಹ ಡಿಕ್ಲರೇಷನ್ ಇದೆಯಲ್ಲ, ಇದರ ಮುಂದೆ ಒಂದು ಚೆಕ್ ಬಟನ್ ಇದೆ ಬ್ಲೂ ಕಲರ್. ಸೊ ಇದರ ಮೇಲೆ ಕ್ಲಿಕ್ ಮಾಡಿ ಕೊನೆಯದಾಗಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಈ ಥರ ಓಕೆ ಎಂದು ಸಬ್ಮಿಟ್ ಮಾಡಿದಾಗ ನೀವು ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ. ಇದರ ಒಂದು ಕಾಪಿ ಬೇಕಾದರೆ ಇಲ್ಲಿ ಬ್ರೌಸರ್ನ ಈ ಒಂದು ಸೆಟ್ಟಿಂಗ್ ಆಪ್ಷನ್ನಲ್ಲಿ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಶೇರ್ ಬನ್ನುವ ಶೇರ್ ಎನ್ನುವ ಈ ಒಂದು ಆಪ್ಷನ್ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇದರಲ್ಲಿ ಪ್ರಿಂಟ್ ಎನ್ನುವ ಆಪ್ಷನ್ ಮೂಲಕ ಇದನ್ನು ನಾವು ಪಿ ಡಿ ಎಫ್ ರೂಪದಲ್ಲಿ ಇದನ್ನು ಪಡೆದುಕೊಳ್ಳಬಹುದು. ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡ್ತಾ ಇದ್ದೇನೆ, ಪ್ರಿಂಟ್ ಇದೆಯಲ್ಲ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಅಪ್ಲಿಕೇಶನ್, ಸೊ ಈ ಒಂದು ಅಪ್ಲಿಕೇಶನನ್ನು ಪಿ ಡಿ ಎಫ್ ರೂಪದಲ್ಲಿ ನೀವು ಪಡೆದುಕೊಳ್ಳಬಹುದು. ಸೊ ಈ ಥರ ಇಲ್ಲಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಓಕೆ, ನಂತರ ಮತ್ತೊಮ್ಮೆ ಈ ಸೆಟ್ಟಿಂಗ್ನಲ್ಲಿ save as P D F ಎನ್ನುವ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಳಗಡೆ ನೀವು ಯಾ ಎಲ್ಲಿ ಯಾವ ಫೋಲ್ಡರ್ ಬೇಕಾದರೂ ಆ ಫೋಲ್ಡರ್ನಲ್ಲಿ ಸೇವ್ ಮಾಡಬಹುದು. ಆದಮೇಲೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಶೇರ್ ಮಾಡಿ. ಧನ್ಯವಾದಗಳು.